Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ ವರಲಕ್ಷ್ಮಿ ಹಬ್ಬ ಬರ್ತಾ ಇದೆ. ನಾನು ಯಾವ ಥರ ಬೆಳ್ಳಿ ಮುಖವಾಡಕ್ಕೆ ಯಾವ ಥರ ಅಲಂಕಾರ ಮಾಡ್ತೀನಿ ಸಿಂಪಲ್ ಆಗಿ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ಕೊಡೋಣ. ಸಿಂಪಲ್ ಆಗಿ ಅಂದರೆ ಸಿಂಪಲ್ ಆಗಿ ಮಾಡ್ತೀನಿ, ಆದರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಿಮಗೂ ಒಂದ್ಸಲ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ತೋರಿಸ್ಕೊಡ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಷ್ಟು ಐಟಮ್ ಬೇಕು. ಇದು ಬಂದು ಶ್ರೀಗಂಧದ ಪೌಡರು. ಇದರಲ್ಲಿ ಪೇಸ್ಟು ಸಿಗುತ್ತೆ, ಇಲ್ಲಾಂದರೆ ನೀವು ಪೌಡರು ಯೂಸ್ ಮಾಡ್ಬೋದು. ಇದು ಬಂದು ಐಲೈನರು, ಮತ್ತು ಇದು ನೇಲ್ ಪಾಲಿಶು, ಮತ್ತು ಒಂದು ಬ್ರಷ್ಷು, ಮತ್ತು ಜುಮ್ಕಿ, ಅರಿಶಿನ, ಕುಂಕುಮ, ಒಂದು ಬಟ್ಟೆ. ಇಷ್ಟೇ ಸಾಕು. ಇಷ್ಟ ಆದರೆ ತುಂಬಾ ನೀಟಾಗಿ ಅಲಂಕಾರ ಮಾಡ್ಬೋದು. ನಾನು ಇದರಲ್ಲಿ ಪೌಡ್ರ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಈ ಥರ ಒಂದು ಸ್ವಲ್ಪ ನೀರು ಹಾಕಿ ಕಲಸ್ಕೊ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಇದು ತಂದಾಗಲೇ ನಾನು ನೋಡಿ ಲಿಪ್ಟಿಕ್ ಬದಲು ನಾನು ನೇಲ್ ಪಾಲಿಶ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಣ್ಣ ಬ್ರಷಲ್ಲಿ ನೀವು ಇದ್ರಲ್ಲಿ ಹಾಕಿದ್ರೆ ತುಂಬ ದಪ್ಪ ದಪ್ಪ ಆಗಿ ಬರುತ್ತೆ. ಅದ್ರ ಬದಲು ಈ ಥರ ಒಂದು ಸಣ್ಣ ಬ್ರಷ್ ತೊಗೊಂಡು ಒಂದು ಸ್ವಲ್ಪ ನೀಟಾಗಿ ಹಾಕ್ಕೊಂಡ್ರೆ ನೋಡಿ, ನಾನು ತಂದಾಗ ಹಾಕಿರೋದು ಯಾವುದೇ ಥರ ಏನೂ ಆಗಿಲ್ಲ ನೋಡಿ. ಮತ್ತು ಒಂಚೂರು ಸ್ಕ್ರ್ಯಾಚ್ ಮಾಡಿಲ್ಲ ನಾನು. ನೀಟಾಗೆ ನಾನು ಯಾವ ಥರ ತಂದಿದ್ದೆ ಫಸ್ಟ್ ಟೈಮು ಅದೇ ಥರ ಇದೆ ನೋಡಿ. ತುಂಬಾ ನೀಟಾಗಿ ಚೆನ್ನಾಗಿದೆ. ಇದು ಈ ಜಸ್ಟ್ ನೀವು ಪೀತಾಂಬರಿ ಆಗಲಿ ಮತ್ತು ಹುಣಸೆಹಣ್ಣು ಆಗಲಿ ಯಾವುದೂ ಹಾಕ್ಬಾರ್ದು ಫೇಸ್ಗೆ. ಜಸ್ಟು ಒಂದು ವೈಟ್ ಬಟ್ಟೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಶಾಂಪು, ಒಂದು ಸ್ವಲ್ಪ ನೀರು ಹಾಕಿ ಜಸ್ಟ್ ಸೀಟಿದ್ರೆ ಸಾಕು, ಎಲ್ಲ ಕ್ಲಿಯರ್ ಆಗುತ್ತೆ. ತುಂಬಾ ನೀಟಾಗಿ ಹಾಗೆ ಇದೆ ನೋಡಿ. ಇವಾಗ ಯಾವ ಥರ ಅಲಂಕಾರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಐಲೈನರ್ ಹಚ್ಕೊಳ್ತಾ ಇದ್ದೀನಿ. ಫಸ್ಟು ನೀಟಾಗಿ ಕಣ್ಣಿಂದ ಬರಬೇಕು. ಕಣ್ಣು ನೀಟಾಗಿ ನಾವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅವ್ನು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಕಣ್ಣು ಚೆನ್ನಾಗಿ ಬರೋದಿಲ್ಲ. ಮತ್ತು ಕೋಪ ಆ ಥರ ಕಾಣಿಸುತ್ತೆ, ಕೋಪದಲ್ಲಿ ಇರೋ ಥರ. ನಿಧಾನಕ್ಕೆ ಹಚ್ಕೊಂಡು ಹೋಗಬೇಕು. ಇದು ಬಂದು ನೀವು ಹೊಸದೇ ತೊಗೋಬೇಕು ಫ್ರೆಂಡ್ಸ್. ಯಾವುದೇ ಥರ ನೀವು ಹಚ್ಕೊಂಡಿರೋದಾಗಲಿ ಹಳೇದಾಗಲಿ ಯೂಸ್ ಮಾಡಬೇಡಿ, ಹೊಸ್ದಾಗಿರೋದೇ ತೊಗೊಬಂದು ಹಚ್ಬೇಕು. ಇಲ್ಲಿ ನೋಡಿ, ನೀಟಾಗಿ ಹಚ್ಕೊಂಡು ಬರಬೇಕು. ನೋಡಿ ಫ್ರೆಂಡ್ಸ್, ನಾವು ಏನು ಇಲ್ಲಿ ಕೊಟ್ಟಿರ್ತಾರೋ ಅದೇ ರೀತಿ ನಾವು ಹಾಕೊಂಡ್ರೆ ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಆ ಕಡೆ ಈ ಕಡೆ ಎಲ್ಲೂ ಹೋಗಬಾರ್ದು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೂ ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ. ಅವ್ರು ಯಾವ ಥರ ಕಣ್ಣು ಶೇಪ್ ಕೊಟ್ಟಿರ್ತಾರೋ ಅದೇ ಥರ ನಾವು ಆ ಶೇಪ್ಗೆ ನಾವು ಐಲೈನರ್ ಹಚ್ಚಬೇಕು. ಆವಾಗಲೇ ನೀಟಾಗಿ ಬರೋದು. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಅವ್ರು ಏನು ಕೊಟ್ಟಿರ್ತಾರೋ ಅದೇ ಪ್ರಕಾರ ನಾವು ನೀಟಾಗಿ ಹಚ್ಚೋದ್ರಿಂದ ಕಣ್ಣು ಚೆನ್ನಾಗಿ ಬಂತು ಅಂದರೆ ನಿಮಗೆ ಫೇಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಒಂಥರ ಕಣ್ಣಿಂದನೇ ಹೈಲೈಟ್ ಅಂತ ಹೇಳ್ಬೋದು. ಈಗ ಬಿಂದಿ ಹಾಕ್ತೀನಿ. ನೋಡಿ ಎಷ್ಟು ಲಕ್ಷಣವಾಗಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂತ. ಈಗ ಅರಿಶಿನ ಕುಂಕುಮ ಹಾಕಿ ಒಂದು ಸ್ವಲ್ಪ ಸೈಡಲ್ಲಿರೋದಿಲ್ಲ ತೊಗೊಂಡ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಮೇನ್ ನಮಗೆ ಕಣ್ಣು ಚೆನ್ನಾಗಿ ಬಂತು ಅಂತ ಅಂದರೆ ಫುಲ್ಲು ಫೇಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಒಂದು ದೃಷ್ಟಿ ಬಟ್ಟೆ ಇಡ್ತೀನಿ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇದು ಒಂದು ಸ್ವಲ್ಪ ಕಣ್ಣೊಂದು ಹಾರಕ್ಕೆ ಬಿಟ್ಬಿಡಬೇಕು ಒಂದು 10 ನಿಮಿಷ. ಆಮೇಲೆ ಆರದ್ಮೇಲೆ ಜುಮ್ಕಿ ಮತ್ತು ನಿಮಗೆ ಬೇರೆ ಎಕ್ಸ್ಟ್ರಾ ಬೇಕಾದರೂ ನೀವು ಮಾಡ್ಕೊಬೋದು. ನಾನು ಜಸ್ಟು ಈ ಥರ ಸಿಂಪಲಾಗಿ ಮಾಡ್ಕೊತೀನಿ ಅಷ್ಟೇ, ಇನ್ನೇನೂ ಹಾಕೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ಯಾವುದೇ ಥರ ಇಲ್ಲಿ ಡಿಸೈನ್ ಮಾಡೋದಾಗಲಿ ಅದು ಓವರಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಸಿಂಪಲಾಗಿ ಇಷ್ಟು ಚೆನ್ನಾಗಿ ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಅಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈಗ ಜುಮ್ಕಿ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಆ ಲಕ್ಷ್ಮೀ ತಾಯಿ. ಒಂದು ನಗುಮುಖದಲ್ಲಿ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಮೇನ್ ಕಣ್ಣು ನೀಟಾಗಿ ಬಂತು ಅಂದರೆ ನಿಜವಾಗ್ಲೂ ತುಂಬಾ ಮುದ್ದಾಗಿ ತುಂಬಾ ಚೆನ್ನಾಗಿ ಕಾಣ್ತಾರೆ. ಒಬ್ರೊಬ್ರು ನೋಡಿದ್ದೀನಿ ತುಂಬ ದಪ್ಪದಾಗಿ ಬರ್ತಾರೆ, ಅದು ಆವಾಗ ಕೋಪದಲ್ಲಿ ಇರೋ ಥರ ಕಾಣಿಸುತ್ತೆ. ಮುಖವಾಡ ಆದರೆ ನಗು ಮುಖದಲ್ಲೇ ಇರುತ್ತೆ. ಅವರು ಕಣ್ಣು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡೋದ್ರಿಂದ ಅದು ಏನು ಕೋಪದಲ್ಲಿ ಇರೋ ಥರ ಕಾಣಿಸುತ್ತೆ. ಅದು ಯಾವುದೇ ಥರ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟು ನೀಟಾಗಿ ಬರೆದ್ರೆ ಮಾತ್ರ ನಮಗೆ ಒಂದು ನಗುಮುಖದಲ್ಲಿ ಒಂದು ಆ ಲಕ್ಷ್ಮೀ ತಾಯಿ ಕಳೆ ಅನ್ನೋದು ಬರೋದು. ಜಸ್ಟ್ ನಾನು ಇಲ್ಲಿ ಯಾವುದೇ ಥರ ಏನು ಸ್ಟೋನ್ ಆಗಲಿ ಏನೂ ಅಂಟಿಸಿಲ್ಲ. ಜಸ್ಟ್ ಒಂದು ಜುಮ್ಕಿ ಹಾಕಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನು ತಂದಾಗಲೇ ಅವರು ಗಿಫ್ಟ್ ಕೊಟ್ಟಿದ್ರು ಒಂದು ಮೂಗುತಿ, ಅದು ಇಲ್ಲಿ ಆ ತಾಯಿಗೇನೆ ಚುಚ್ಚಿಸಿ ಹಾಕಿರೋಂಥದ್ದು. ಇಲ್ಲೂ ಅಷ್ಟೇ ನಾನು ಕಿವಿಗೆ ಅಂತಲೇ ಒಂದು ಚುಚ್ಚಿಸಿದೆ ಆ ಕಡೆ ಈ ಕಡೆ. ಇದು ಒಂದು ಐಲೈನರ್ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಲಿಪ್ಸ್ಟಿಕ್ಕು ನಾನು ತಂದಾಗಲೇ ನಾನು ಏನೋ ಒಂದು ನೇಲ್ ಪಾಲಿಶಿಂದ ಹಾಕ್ಕೊಂಡ್ರೆ ಒಂದು ಸಣ್ಣ ಬ್ರಷಿಂದ ನಿಮಗೆ ಅದು ಯಾವುದೇ ಥರ ಏನೂ ಆಗೋದಿಲ್ಲ. ನಾವು ಎಷ್ಟೇ ವರ್ಷ ಆದರೂ ಹಾಗೇ ಇರುತ್ತೆ ಫ್ರೆಂಡ್ಸ್. ಜಸ್ಟ್ ನಾವು ಐಲೈನರ್ ಮಾತ್ರ ನಾವು ಹಚ್ಕೊಳ್ಳೋ ಅಂಥದ್ದು ವರ್ಷಕ್ಕೊಂದ್ಸಲ, ಅದು ಹೊಸದ್ರಲ್ಲೇ ಆಗಬೇಕು. ತುಂಬಾ ನೀಟಾಗಿ ಬಂದಿದೆ ನೋಡಿ. ಮೇನ್ ನಾವು ಕಣ್ಣು ನೀಟಾಗಿ ಮಾಡ್ತು ಅಂದರೆ ಚೆನ್ನಾಗಿ ಬರುತ್ತೆ. ಆ ಬೆಳ್ಳಿ ನಾವು ತಂದಾಗ ಮುದ್ದು ಮುದ್ದಾಗಿ ಚೆನ್ನಾಗೇ ಕಾಣ್ತಾರೆ. ಒಬ್ರೊಬ್ರು ಏನು ಮಾಡ್ತಾರೆ, ಕಣ್ಣು ನೀಟಾಗಿ ಬರೆಯೋದಿಲ್ಲ. ಆವಾಗ ಏನಾಗುತ್ತೆ, ಕಣ್ಣು ನೀಟಾಗಿಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಕೋಪದ ಅಲ್ಲಿ ಆ ತಾಯಿ ಕಾಣ್ತಾರೆ. ನಾವು ಮಿಸ್ಟೇಕ್ ಮಾಡೋದಷ್ಟೇ, ಅದು ಮಿಸ್ಟೇಕ್ ಮಾಡಬಾರ್ದು. ಅಲ್ಲಿ ಇಲ್ಲಿ ಏನಿರುತ್ತೆ ಶೇಪು ಅದೇ ಶೇಪಲ್ಲಿ ನೀವು ಏನು ಐಲೈನರ್ ಹಾಕೋದ್ರಿಂದ ಇಷ್ಟು ನೀಟಾಗಿ ಬರುತ್ತೆ. ಇದೇನಿಲ್ಲ, ಜಸ್ಟು ನಾನು ರಿಮೂವ್ ಮಾಡಬೇಕು ಅಂತ ಅಂದರೆ ಈಗ ತೋರಿಸ್ತೀನಿ ಯಾವ ಥರ ರಿಮೂವ್ ಮಾಡೋದು ಅಂತನೂ. ನೋಡಿ ಫ್ರೆಂಡ್ಸ್, ಇದು ಜಸ್ಟು ನಾನು ಒಂದು ಸ್ವಲ್ಪ ಶಾಂಪೂ ಹಾಕಿ ಹಚ್ಕೊಬಂದಿದ್ದೀನಿ ಒಂದು ವೈಟ್ ಕ್ಲಾತಲ್ಲಿ ಅಷ್ಟೇನೆ. ಏನಿಲ್ಲ, ನಾನು ಇದೆಲ್ಲ ನೀವು ಪೀತಾಂಬರಿ ಮತ್ತು ಏನು ಹುಣಸೆಹಣ್ಣು ಅವೆಲ್ಲ ಹಾಕೋದ್ರಿಂದ ನೋಡಿ ಈ ಶೈನಿಂಗು ಹೊಟ್ಟೋಗ್ಬಿಡುತ್ತೆ. ಆ ಶೈನಿಂಗು ಅದೇ ರೀತಿ ನಾವು ತಂದಾಗ ಹೇಗಿರುತ್ತೋ ಅದೇ ರೀತಿ ನಾವು ಇರಬೇಕು ಅಂತ ಅಂದರೆ ಮುಖವಾಡ ಯಾವುದೇ ರೀತಿ ಏನು ಕೆಮಿಕಲ್ ಯೂಸ್ ಮಾಡಬಾರ್ದು, ಸ್ಕ್ರಬ್ಬರ್ ಯೂಸ್ ಮಾಡಬಾರ್ದು, ಮತ್ತು ಪೀತಾಂಬರಿ, ಮೇನ್ ಪೀತಾಂಬರಿ ಹುಣಸೆಹಣ್ಣು ಏನೂ ಯೂಸ್ ಮಾಡಬಾರ್ದು. ಜಸ್ಟು ನೀವು ಈ ಅಲಂಕಾರ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಆ ಮಾರನೇ ದಿನ ನೀವು ಕ್ಲೀನ್ ಮಾಡ್ಕೊಂಡು ಈ ಜಸ್ಟು ಹಿಂಗೆ ನೋಡಿ ನಾನು ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಜಸ್ಟ್ ನೋಡಿ ಇಷ್ಟೇ. ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಬೇಡಿ, ಆವಾಗ ಆ ಶೈನಿಂಗ್ ಹೊಟ್ಟೋಗ್ಬಿಡುತ್ತೆ. ನಾವು ಏನು ತೊಗೊಂಡು ಬಂದಿರ್ತೀವಿ ಆ ಬೆಳ್ಳಿ ಪದಾರ್ಥ, ಆ ಶೈನಿಂಗ್ ಹೊಟ್ಟೋಗ್ಬಿಡುತ್ತೆ. ನೋಡಿ ನಂದು ಇಷ್ಟು ವರ್ಷ ಆದರೂ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿಟ್ಟಿದ್ದೀನಿ ಅಂತ ನೋಡಿ. ಈ ಥರ ನೀಟಾಗಿ ಸೀಟ್ಕೊಬೇಕಷ್ಟೇ.
ನೋಡಿ, ಜಸ್ಟು ಈ ಬಟ್ಟೆಲಿ ಸೀಡ್ಕೊಂಡ್ರೆ ಅಷ್ಟೇ ಫ್ರೆಂಡ್ಸ್. ಏನು ನೀವು ಸ್ಕ್ರ್ಯಾಚ್ ಏನು ಮಾಡೋಕ್ಕೆ ಹೋಗಬೇಡಿ, ತುಂಬಾ ನೀಟಾಗಿ ಆರಾಮಾಗಿ ಇದರಲ್ಲೇ ಹೋಗುತ್ತೆ. ವೈಟ್ ಕ್ಲಾತ್ ತೊಗೊಂಡು ಈ ಥರ ಮಾಡಿ ಅಷ್ಟೇ. ನೋಡಿ, ನಾನು ಒಂದು ವೈಟ್ ಕಾಟನ್ ಬಟ್ಟೆ ತೊಗೊಂಡು ಸುತ್ತಿ ಹಾಗೆ ಇಟ್ಬಿಟ್ಟಿರ್ತೀನಿ ಒಂದು ಬಾಕ್ಸಲ್ಲಿ. ಮತ್ತೆ ಒಂದು ವರ್ಷದಲ್ಲಿ ತೊಗೊಂಡ್ರೆ ಇದೇ ಥರ ಇರುತ್ತೆ, ಯಾವುದೇ ಥರ ಕಪ್ಪಾಗಲಿ ಏನೂ ಆಗಿಲ್ಲ. ನೋಡಿ, ಅಷ್ಟೇ ಶೈನಿಂಗಾಗಿ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ. ಇದಾಗಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you for watching. Okay, bye.